ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ತುಂಬ ದಿನಗಳಾದಮೇಲೆ ನಿಮಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ದಿನ ಅಂದರೆ ಒಂದು ವಾರಗಟ್ಟಲೆ ಆಯಿತು ನಾನು ವಿಡಿಯೋಗಳನ್ನ ಮಾಡಿ. ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ ವಿಡಿಯೋಗಳನ್ನ ಮಾಡುವಾಗ. ಯಾಕಂದರೆ ನಂಗೆ ಸ್ವಲ್ಪ ಟೈಮ್ ಕಡಿಮೆ ಆಗಿದೆ ಇವಾಗ, ವಿಡಿಯೋಗಳನ್ನ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಅಂಥದ್ರಲ್ಲಿ ಸ್ವಲ್ಪ ಬಿಡುವು ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಕೂತ್ರೆ, ನನ್ನ ಬಿಸ್ನೆಸ್ ನಂಬರು ಹಾಕಿರೋದು ಮೊಬೈಲು, ನಾನು ವೀಡಿಯೋಗಳನ್ನ ಮಾಡೋ ಮೊಬೈಲು ಎರಡೂ ಒಂದೇ. ಸೊ ಅದರಲ್ಲಿ ಕಾಲ್ಸ್ ಬರ್ತಾ ಇರುತ್ತಲ್ವ, ಆವಾಗ ನಾನು ವೀಡಿಯೋ ಮಾಡುವಾಗ ಮಧ್ಯೆ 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 ಕಟ್ಟಾಗಿ ಕಟ್ಟಾಗಿ ನಾನು ವೀಡಿಯೋ ಮಾಡೋ ಮನಸ್ಸೇ ಹೊರಟೋಗ್ಬಿಟ್ಟಿತ್ತು. ಸೊ ಫೈನಲಿ ನಮ್ಮ ಮನೆಯವ್ರಿಗೆ ಅಪ್ಲಿಕೇಶನ್ ಹಾಕಿ ಅವ್ರ ಹತ್ರ ಒಂದು ಹೊಸ ಫೋನ್ ತೊಗೊಂಡು ಅದರಲ್ಲಿ ವೀಡಿಯೋಗೆ ಅಂತಾನೆ ಒಂದು ಪ್ರತ್ಯೇಕವಾಗಿ ಫೋನನ್ನು ಇಟ್ಟಿರೋದಾಗಿದೆ ಇವಾಗ. ಸೊ ಹಾಗಾಗಿ ಇವತ್ತು ನಿಮಗೆ ಒಂದು ವಿಡಿಯೋನ ಮಾಡಲೇಬೇಕು ಅಂತ ಹೇಳಿ ಕೂತಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ನಿಮ್ಮೆಲ್ರಿಗೂ ಒಂದು ಧನ್ಯವಾದ ಕೂಡ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಒಂದು Rayara Bhaktarellaru Banni YouTube channel 15,000 ಚಂದಾದಾರರನ್ನು ಪೂರ್ಣ ಮಾಡಿದೆ ಅಂತ ಹೇಳಿ. ಇದೆಲ್ಲದಕ್ಕೂ ಕಾರಣಕರ್ತರು ನೀವುಗಳೇ, ನಿಮ್ಮ ಸಪೋರ್ಟ್ ಮತ್ತು ರಾಯರ ಅನುಗ್ರಹ. ಯಾಕಂದರೆ ಯಾವುದೇ ಇಂಟೆನ್ಷನ್ ಇಲ್ಲದೆ ಏನೋ ಹಾಗೆ ತಲೆಗೆ ಹೊಳೆದಿದ್ದನ್ನು ನಮ್ಮನೆಯವ್ರ ಹತ್ರ ಮಾತಾಡಿ ಮಾಡಿದಂಥ ಒಂದು ಚಾನಲ್ ಇದು. ಸೊ ನಾನು ಇದನ್ನು ವ್ಲಾಗ್ಗೆ ಅಂತ ಮಾಡಿಕೊಂಡೆ, ಅದು ನೋಡಿದ್ರೆ ಏನೋ ಆಯಿತು. ಆದರೂ ಕೂಡ ಈ ಒಂದು ಚಾನಲ್ ಓಪನ್ ಮಾಡಿದ್ಮೇಲೆ, ರಾಯರ ಬಗ್ಗೆ ವಿಡಿಯೋಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ನಿಮ್ಮೆಲ್ಲರ ಸಹಕಾರ ನನಗೆ ಜಾಸ್ತಿನೇ ಸಿಕ್ಕಿದೆ ಅಂತ ಹೇಳ್ಬೋದು. ರಾಯರ ವಿಶೇಷ ವಿಡಿಯೋಗಳನ್ನು ನಿಮಗೆ ಪ್ರಸಾರ ಮಾಡೋಕ್ಕೆ ನೀವೆಲ್ಲರೂ ನನಗೆ ತುಂಬ ಪ್ರೋತ್ಸಾಹ ಮಾಡಿದ್ದೀರಿ ಅಂತ ಹೇಳ್ಬಹುದು. ಆದರೆ ಇತ್ತೀಚೆಗೆ ಸ್ವಲ್ಪ ನನ್ನ ಸ್ಕೆಡ್ಯೂಲ್ ಸ್ವಲ್ಪ ಟೈಟ್ ಆಗಿರೋದ್ರಿಂದ ನನಗೆ ವಿಡಿಯೋಗಳನ್ನ ಹಾಕೋಕ್ಕಾಗ್ತಾ ಇಲ್ಲ. ಅದನ್ನು ಕೂಡ ನೀವು ಅಡ್ಜಸ್ಟ್ ಮಾಡಿಕೊಂಡು ನನ್ನನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಕಮೆಂಟ್ಗಳಲ್ಲಿ ಹಾಕ್ತಾ ಇರ್ತೀರಾ, ಮೇಡಮ್ ವೀಡಿಯೋಸ್ ಮಾಡ್ತಾ ಇಲ್ಲ ಯಾಕೆ, ಮತ್ತು ಮೆಸೇಜ್ಗಳಲ್ಲಿ ಬಂದು ಕೇಳ್ತಾ ಇರ್ತೀರಾ. ನನಗೆ ನಿನ್ನೆ ಮೊನ್ನೆ ಈ ಮೊಬೈಲ್ ತೊಗೊಳೋಕ್ಕೆ ಕಾರಣ ಆಗಿದ್ದು ನೀವು ಮಾಡಿರುವಂಥ ಮೆಸೇಜ್ಗಳೇನೆ. ಯಾಕಂದರೆ ನಮ್ಮ ಮನೆಯವರು ಆ ಮೆಸೇಜ್ಗಳನ್ನ ನೋಡಿ ಯಾಕೆ ನೀವು ವೀಡಿಯೋ ಮಾಡ್ತಾ ಇಲ್ವಾ ಅಂತ ಕೇಳಿದ್ರು. ಇಲ್ಲ, ನಂಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಹಾಗಾಗಿ ವೀಡಿಯೋ ಮಾಡ್ತಾ ಇಲ್ಲ ಅಂತ ಹೇಳಿದಾಗ, ಮೊದಲು ಒಂದು ಮೊಬೈಲ್ ತೊಗೋ, ಒಂದು ಹೊಸದು, ಅದಕ್ಕೆ ಅಂತಲೇ ಸಪ್ರೇಟಾಗಿ ಮಾಡು ವೀಡಿಯೋಗಳನ್ನ, ನೋಡು ಎಷ್ಟು ಜನ ಕೇಳಿದ್ದಾರೆ ಅಂತ ಅಂದ್ಬಿಟ್ಟು ಅವರೇ ಮನಸ್ಸಿಟ್ಟು ಒಂದು ಮೊಬೈಲ್ನ ತೊಗೊಳಕ್ಕೆ ನನಗೆ ಒಂದು ಶಕ್ತಿ ಸ್ಫೂರ್ತಿಯನ್ನು ಕೊಟ್ಟರು, ತೆಕ್ಕೊಟ್ರು ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ Reggular ಆಗಿ ನಿಮಗೆ ವೀಡಿಯೋಗಳನ್ನ ಮಾಡೋಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀನಿ. ಆದರೆ ನನಗೆ ಒಂದೇನೆಂದರೆ, ಯಾವ ಥರ ನಿಮಗೆ ವೀಡಿಯೋಗಳನ್ನ ಮಾಡಬೇಕು ನಾನು, ಅಥವಾ ಯಾವ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಂಗೆ ತುಂಬ ಸಹಾಯ ಆಗುತ್ತೆ ಅದು. ಯಾಕಂದರೆ ರಾಯರ ಬಗ್ಗೆ ನಾನು ತುಂಬ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ನಿಮಗೆ ಜಾಸ್ತಿ ವ್ರತಗಳ ಬಗ್ಗೆ ಹೇಳಬೇಕಾ ಅಥವಾ ರಾಯರ ಒಂದು ಚರಿತ್ರೆ ಬಗ್ಗೆ ಕಥೆಯ ರೂಪದಲ್ಲಿ ನಿಮಗೆ ಹೇಳಬೇಕು ಅಂತ ನನ್ನ ಆಸೆ. ಸೊ ಆ ರೀತಿ ನಿಮ್ಗೆ ಹೇಳಿದ್ರೆ ಇಷ್ಟ ಆಗುತ್ತಾ, ಅಥವಾ ಯಾವ ಥರ ವಿಡಿಯೋಗಳನ್ನು ನೀವು ನೋಡೋಕ್ಕೆ ಇಷ್ಟಪಡ್ತೀರಾ, ಈ ಒಂದು ಚಾನಲಲ್ಲಿ ರಾಯರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಯಾಕಂದರೆ ತುಂಬ ಕನ್ಫ್ಯೂಷನ್ಸ್ ಇದೆ ನನ್ನ ತಲೆಯಲ್ಲಿ. ನಾನೇನೋ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಮತ್ತು ಇನ್ಯಾರೋ ಇನ್ನೇನೋ ಈ ಥರ ಮಾಡಿ ಅಂತ ಹೇಳ್ತಾರೆ, ಮತ್ತು ಸ್ವಲ್ಪ ಜನ ಮೇಡಮ್ ಮಹಿಮೆಗಳನ್ನ ಹೇಳಿ ಅಂತ ಹೇಳ್ತಾರೆ. ಸೊ ಇನ್ನು ಸ್ವಲ್ಪ ಜನ ವ್ರತಗಳನ್ನ ಹೇಳ್ಕೊಡಿ ಮೇಡಮ್ ಅಂತ ಹೇಳ್ತಾರೆ. ಸೊ ವ್ರತಗಳನ್ನ ಅಂತಂದಾಗ ಏನಂದರೆ ತುಂಬ ವ್ರತಗಳನ್ನು ಹೇಳಿ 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 ಜನರಿಗೆ ಕನ್ಫ್ಯೂಸ್ ಮಾಡಬಾರ್ದು ಅಂತ ಅನ್ನೋದು ಅಷ್ಟೇ ನನ್ನೊಂದು ಉದ್ದೇಶ. ಸೊ ನಿಮಗೆ ಯಾವ ಥರ ವಿಡಿಯೋಗಳನ್ನ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ, ರಾಯರ ಚರಿತ್ರೆ ತಿಳ್ಕೊಳ್ಳೋಕೆ ನಿಮಗೆ ಇಷ್ಟ ಆದರೆ ಖಂಡಿತ ನಾನು ಅದನ್ನು ಕಥೆ ರೂಪದಲ್ಲಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮತ್ತು ಸ್ವಲ್ಪ ಜನ ಗುರುಸ್ತೋತ್ರನ ಸಪ್ರೇಟ್ ಸಪ್ರೇಟಾಗಿ ಹೇಳ್ಕೊಡಿ ಮೇಡಮ್, ಒಂದರಲ್ಲೇ ಹೇಳ್ಕೊಟ್ಬಿಟ್ರೆ ನೀವು ಸಪ್ರೇಟಾಗಿ ಹೇಳ್ಕೊಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನನ್ನ ಮೈಂಡಲ್ಲೇ ಒಂದು ಕನ್ಫ್ಯೂಷನ್ ಇದೆ, ಯಾವ ವೀಡಿಯೋಗಳನ್ನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ನಿಮಗೆ ಯಾವ ಥರ ವೀಡಿಯೋಸ್ಗಳನ್ನ ನೋಡೋಕ್ಕೆ ಇಷ್ಟ ಆಗುತ್ತೆ ನಾನು ಆ ಥರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ಮೇಲೆ ಖಂಡಿತ Reggular ವೀಡಿಯೋಗಳನ್ನ ಹಾಕಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಖಂಡಿತ ನಿಮ್ಮ ಪ್ರೋತ್ಸಾಹ ಇದಕ್ಕಿರುತ್ತೆ ಅಂತ ಅನ್ಕೋತೀನಿ. ಸೊ ನಿಮ್ಮೆಲ್ರಿಗೂ ಮತ್ತೊಮ್ಮೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಧನ್ಯವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 15,000 ನನಗೆ ಕಡಿಮೆ ಸಬ್ಸ್ಕ್ರೈಬರ್ಸ್ ಅಲ್ಲ, ಯಾಕಂದರೆ ಒಂದು ಚಾನಲ್ ಮಾಡಿ ಅದರಲ್ಲಿ ಒಂದು ಸಕ್ಸಸ್ಸನ್ನು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಅಂಥದ್ರಲ್ಲಿ 15,000 ತುಂಬ ದೊಡ್ಡ ಒಂದು ನಂಬರ್ ಅಂತಲೇ ಅನ್ಕೋತೀನಿ ನಾನು. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ, ಯಾರೆಲ್ಲ ರಾಯರ ವಿಡಿಯೋಸ್ಗಳನ್ನ ಮಾಡ್ತಾರೆ ಅವ್ರ ಮೇಲೆ ಎಲ್ಲರೂ ಮೇಲೂ ಹೀಗೆ ಇರಲಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ರಾಯರಲ್ಲಿ ಭಕ್ತಿ, ಪ್ರೀತಿ, ಶ್ರದ್ಧೆ ಇರೋರಿಗೆ ಮಾತ್ರ ರಾಯರ ವಿಡಿಯೋಗಳನ್ನ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಹಾಗಾಗಿ ಯಾರೆಲ್ಲ ರಾಯರ ವಿಡಿಯೋಗಳನ್ನ ಮಾಡ್ತಾರೆ ಅವ್ರಿಗೆಲ್ರಿಗೂ ನಿಮ್ಮ ಸಪೋರ್ಟ್, ಪ್ರೀತಿ ಹೀಗೆ ಇರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನನಗೆ ಕಮೆಂಟಲ್ಲಿ ತಿಳಿಸಿ ನೀವು ಯಾವ ಥರ ವಿಡಿಯೋಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ನನ್ನಿಂದ ಅಂತ ಹೇಳಿ, ಸರಿನಾ? ಈ ವಿಡಿಯೋದಲ್ಲಿ ಇದು ಒಂದು ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದೆ, ತುಂಬ ದಿನ ಆಗಿತ್ತಲ್ಲ ಅಂತ ಹೇಳಿ. ಜೊತೆಗೆ ಇನ್ನು ಮುಂದೆ Reggular ವಿಡಿಯೋಗಳನ್ನ ಮಾಡೋಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ. ಮತ್ತು ಈಗ ಒಂದೆರಡು ದಿನದಿಂದ ಅಂದ್ಕೊಂಡೆ ನಾನು ನನ್ನ ಪೂಜೆ ವಿಡಿಯೋಗಳನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ನಾನು ಹೇಗೆ ಪೂಜೆಗಳನ್ನ ಮಾಡ್ಕೊಳ್ತೀನಿ ಮನೇಲಿ, ಯಾವ ಥರ ಇರುತ್ತೆ ನನ್ನ ಬೆಳಗಿನ ಪೂಜೆ ತಯಾರಿ, ಏನೇನೆಲ್ಲ ತಯಾರಿ ಮಾಡ್ಕೊಳ್ತೀನಿ, ಹೇಗೆ ನಾನು ಪ್ರತಿದಿನ ಅಲಂಕಾರ ಮಾಡಿ ಪೂಜೆ ಮಾಡ್ಕೊಳ್ತೀನಿ, ಈ ಥರ ಎಲ್ಲ ನಾನು ನಿಮಗೆ ವಿಡಿಯೋಗಳನ್ನ ಶೇರ್ ಮಾಡಬೇಕು ಅಂತನೋ ಆಸೆ ಇದೆ. ಅಂದರೆ ಅದು ಒಂಥರ ವ್ಲಾಗ್ ಥರ ಆಗುತ್ತೆ, ಆದರೆ ಅದರಲ್ಲಿ ನನ್ನ ಪರ್ಸ್ನಲ್ ವಿಷಯಗಳನ್ನ ನಾನು ತರಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ನಾನು ಏನು ತಿಂದೆ, ಏನು ಮಾಡಿದೆ ಆ ಥರ ವಿಷಯ ಅಲ್ಲ. ಬೆಳಗ್ಗೆ ಎದ್ದು ಹೇಗೆ ಪೂಜೆಗಳಿಗೆ ನಾನು ಸಿದ್ಧ ಮಾಡ್ಕೊಳ್ತೀನಿ, ಹೇಗೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ, ಪೂಜೆಗೆ ಏನೇನು ತಯಾರಿ ಮಾಡ್ಕೊತೀನಿ, ಹೇಗೆಲ್ಲ ಮಾಡ್ಕೋತೀನಿ, ಈ ಒಂದು ರೀತಿಯ ಕಂಟೆಂಟನ್ನು ನಾನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹೇಳಿ ನನಗೆ ಕಮೆಂಟಲ್ಲಿ ಆಯಿತಾ, ನಿಮಗೆ ಯಾವ ಥರ ವೀಡಿಯೋಸ್ಗಳು ನೋಡೋಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೂ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ ಥರ ಒಂದು ವಿಡಿಯೋನ ನಾನು ಮಾಡಬಹುದು ಅಂತ ಹೇಳಿ, ಸರಿನಾ? ನೀವೆಲ್ಲರೂ ನಿಮ್ಮ ಅನಿಸಿಕೆ ತಿಳಿಸ್ತೀರಾ ಅಂತ ನಾನು ಅಂದ್ಕೊಳ್ತೀನಿ, ತಿಳಿಸಿ ಕಮೆಂಟಲ್ಲಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ, ಬೇಗ ಬೇಗ ವಿಡಿಯೋಗಳಲ್ಲಿ ಬರ್ತೀನಿ. ಇನ್ಮೇಲೆ Reggular ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ ಸ್ನೇಹಿತರೆ. ಹೋಗ್ಬರಲ್ಲ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.